ಹಾಡಹಗಲೇ ಚೇರಂಬಾಣೆ ಗ್ರಾಮದ ಮನೆಯೊಂದಕ್ಕೆ ನುಗ್ಗಿ ಮಹಿಳೆಯೊಬ್ಬರನ್ನ ಬೆದರಿಸಿ ಚಿನ್ನಾಭರಣಗಳನ್ನು ದರೋಡೆ ಮಾಡಿದ ಆರೋಪಿಯನ್ನ ಪ್ರಕರಣ ನಡೆದ ಕೇವಲ ಆರು ಗಂಟೆಗಳಲ್ಲಿ ಬಂಧಿಸುವಲ್ಲಿ ಮಡಿಕೇರಿ ಗ್ರಾಮಾಂತರ, ಭಾಗಮಂಡಲ ಮತ್ತು ನಾಪೋಕ್ಲು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಚೇರಂಬಾಣೆ ನಿವಾಸಿ ಸುದರ್ಶನ್ ಎಂಬಾತನೇ ಬಂಧಿತ ಆರೋಪಿ. ಸಣ್ಣ ಪುಲಿಕೋಟು ಬಸ್ ನಿಲ್ದಾಣದ ಬಳಿ ಈತನನ್ನ ಪೊಲೀಸರು ಬಂಧಿಸಿದ್ದು, ಕಳವು ಮಾಡಿದ ಅರವತ್ತು ಗ್ರಾಂ ಐನೂರ ಮೂವತ್ತು ಮಿಲಿ ಚಿನ್ನಾಭರಣ, ಆರುನೂರ ಇಪ್ಪತ್ತು ನಗದು ಮತ್ತು ಕೃತ್ಯಕ್ಕೆ ಬಳಸಿದ ಚಾಕುವನ್ನ ವಶಪಡಿಸಿಕೊಂಡಿದ್ದಾರೆ. ಡಿವೈಎಸ್ಪಿ ಮಹೇಶ್ ಕುಮಾರ್, ಗ್ರಾಮಾಂತರ ಸಿಪಿಐ ಅನೂಪ್ ಮಾದಪ್ಪ, ಭಾಗಮಂಡಲ ಪಿಎಸ್ಐ ಶೋಭಾ ಲಮಾಣಿ, ನಾಪೋಕ್ಲು ಪಿಎಸ್ಐ ಮಂಜುನಾಥ, ಈ ಅಪರಾಧ ಪತ್ತೆ ಸಿಬ್ಬಂದಿಗಳು ಹಾಗೂ ತಾಂತ್ರಿಕ ಸಿಬ್ಬಂದಿಗಳ ವಿಶೇಷ ತಂಡ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿತ್ತು. ಪ್ರಕರಣ ದಾಖಲಾದ ಕೇವಲ ಆರು ಗಂಟೆಯಲ್ಲಿ ಆರೋಪಿಯನ್ನ ಪತ್ತೆ ಹಚ್ಚಿ ಕಳವು ಮಾಲನ್ನ ವಶಪಡಿಸಿಕೊಳ್ಳುವಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗವನ್ನ ಜಿಲ್ಲಾ ಎಸ್ಪಿ ಕೆ ರಾಮರಾಜನ್ ಶ್ಲಾಘಿಸಿದ್ದಾರೆ.
ಆ, ಭಾಗಮಂಡಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಚೇರಂಬಾಣೆ ಗ್ರಾಮ ಸುತ್ತಮುತ್ತ ಏರಿಯಾನಲ್ಲಿ ಒಂದು ಮನೆಯಲ್ಲಿ ಸುಮಾರು ಪುಷ್ಪ ಎಂಬವರು, ಎಪ್ಪತ್ತೈದು ವಯಸ್ಸಿರುವ ಪುಷ್ಪ ಎಂಬವರು ಮನೆಯಲ್ಲಿ ಇರುವಾಗ, ಒಬ್ಬರೇ ಇರುವಾಗ ಸುದರ್ಶನ್ ಎಂಬ ವ್ಯಕ್ತಿ, ಇಪ್ಪತ್ತಾರು ವಯಸ್ಸಿರುವ ಸುದರ್ಶನ್ ಎಂಬ ವ್ಯಕ್ತಿ ಮನೆ ನುಗ್ಗಿ ದುಡ್ಡು ಹೇಳಿ ಅವ್ರಿಗೆ ಅಸಾಲ್ಟ್ ಮಾಡಿಬಿಟ್ಟು ದುಡ್ಡನ್ನು ಅವನು ದುಡ್ಡು ಮತ್ತು ಅರವತ್ತು ಗ್ರಾಮ್ ಚಿನ್ನವನ್ನು ತಗೊಂಡು ಆ, ತಗೊಂಡು ಹೋಗಿದ್ದಾನೆ. It was a very heinous in nature. ಒಂದು ವಯಸ್ಸಾಗಿರೋ ಒಬ್ಬರಿಗೆ ಆ, ಅವ್ರ ಕಡೆಯಿಂದ ಅವ್ರ ಮನೆ ನುಗ್ಗಿ ಅವ್ರ ಕಡೆಯಿಂದ ದ- ಹಣ ಮತ್ತು ಚಿನ್ನವನ್ನು ತಗೊಂಡು ಹೋಗಿರ್ತಾನೆ. ಇದರಲ್ಲಿ ಇಮಿಡಿಯೇಟ್ಲಿ ಸ್ಥಳೀಯ ಪೊಲೀಸ್ ಅವರು ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಿದ್ದಾರೆ. ಭಾಗಮಂಡಲ ಪಿ ಎಸ್ ಐ ಅವರು ಕೂಡ ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಿದ್ದಾರೆ. ಶೋಭಾ ಅವರು, ಪಿ ಎಸ್ ಐ ಶೋಭಾ ಅವರು ಮತ್ತು ಅವರು ನಾಪೋಕ್ಲು ಸ್ಟೇಷನ್ ಅವರು ಕೂಡ ಸ್ಟಾಫ್ ಕೂಡ ರೆಸ್ಪಾಂಡ್ ಮಾಡಿದ್ದಾರೆ. ತಕ್ಷಣ ರೆಸ್ಪಾಂಡ್ ಮಾಡಿದ್ದಾರೆ. ತಕ್ಷಣ ರೆಸ್ಪಾಂಡ್ ಮಾಡಿ ಘಟನೆ ಹನ್ನೊಂದುವರೆಗೆ ಆಗುತ್ತದೆ. ಅಕ್ಯೂಸ್ರನ್ನು ಒಂದು ಐದೂವರೆ ತಾಸಲ್ಲಿ, ಅರೌಂಡ್ ಫೈವ್ ಓ ಕ್ಲಾಕಲ್ಲಿ ಅಕ್ಯೂಸ್ರನ್ನು ನಮ್ಮ ಪೊಲೀಸರು ಹಿಡಿದಿದ್ದಾರೆ. ಮತ್ತು ಡಿ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್ಸ್ ಆ್ಯಕ್ಟಿವ್ ಆಗಿ ಮಾನಿಟ್ರ್ ಮಾಡುವಾಗ ಮತ್ತು ನಮ್ಮ ಅಡಿಷನಲ್ ಎಸ್ ಪಿ ಅವರು ಕೂಡ ತಕ್ಷಣ ಸ್ಥಳಕ್ಕೆ ವಿಸಿಟ್ ಮಾಡಿದ್ದಾರೆ. ನಾನು ಕೂಡ ವಿಸಿಟ್ ಮಾಡಿದ್ದೀನಿ. ಸೊ ಇಂಥ ಒಂದು ಅಪರಾಧಗಳಲ್ಲಿ ಇಷ್ಟು ಬೇಗ ಹಿಡಿದಿರೋದು it is a good thing, it builds a confidence. But society ಈ ರೀತಿಯಲ್ಲಿ ಹೋಗೋದು ನಮಗೂ ಕೂಡ ಬೇಜಾರಾಗ್ತದೆ. ಗೊತ್ತಿರುವ ಒಂದು ವ್ಯಕ್ತಿ, ಇಪ್ಪತ್ತಾರು ವರ್ಷ ವ್ಯಕ್ತಿ, ಸುತ್ತಮುತ್ತ ಮನೆ ಒಂದು ರೀತಿಯಲ್ಲಿ ಅವರ ಸಂಬಂಧಿಕರು ಸಂಬಂಧಿಕರ ಮನೆಗೆ ನುಗ್ಗಿ ಒಡೆದು ಅರವತ್ತು ಗ್ರಾಮ್ ಚಿನ್ನ ಮತ್ತು ಆರುನೂರ ಇಪ್ಪತ್ತು ರೂಪಾಯಿ ದುಡ್ಡನ್ನು ತೊಗೊಂಡೋಗಿರೋದು it is a shocking news for all of us. So ಅದರಲ್ಲಿ ಅಕ್ಯೂಸರ್ ಹಿಡಿದು ಈಗ ವಿಚಾರಣೆ ನಡೀತಾ ಇದೆ. ಅವನ ಮೇಲ್ಗಡೆ, ಆ ವ್ಯಕ್ತಿ ಮೇಲ್ಗಡೆ ಇದಕ್ಕೆ ಹಿಂದೆ ಕೂಡ ತ್ರೀ not seven case ಒಂದಾಗಿದೆ. ಆ, ಅದರಲ್ಲಿ ಮತ್ತು ಫ್ಯಾಮಿಲಿ ಡಿಸ್ಪ್ಯೂಟ್ ಇದು, ಅದು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಎಲ್ಲ ಕೊಟ್ಟಿರೋದು ಇರುತ್ತದೆ. ಸೊ ಇದಕ್ಕೆ ಇಮಿಡಿಯೇಟ್ ರೆಸ್ಪಾಂಡ್ ಮಾಡಿ ಇಷ್ಟು ಬೇಗ ಒಂದು ಅಕ್ಯೂಸರನ್ನು ಹಿಡಿದಿರೋದಕ್ಕೆ ನಮ್ಮ D S P, additional S P ಮತ್ತು ಪರ್ಟಿಕ್ಯುಲರ್ಲಿ ನಮ್ಮ P S I, Bhagamandala P S I ಅವರಿಗೆ I I appreciate them. So Napoklu ಅವರು ಕೂಡ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಇನ್ಸ್ಪೆಕ್ಟರ್ ಅವರು ತಕ್ಷಣ ಸ್ಪಾಟ್ ವಿಸಿಟ್ ಮಾಡಿ ಒಂದು ಅಲರ್ಟ್ ಆಗಿ ಒಂದು ಪೊಲೀಸರು ಇರುವಾಗ ಎಷ್ಟು ಬೇಗ ಆಗಿರ್ತದೆ. ಸೊ ಇತ್ತೀಚೆಗೆ ಲಾಸ್ಟ್ ಒಂದು ಟೂ ತ್ರೀ ಮಂತ್ಸಲ್ಲಿ ನೀವು ನೋಡ್ತೀರಂದ್ರೆ ಗೊತ್ತಾಗುತ್ತೆ, ಸೋಮವಾರಪೇಟೆಯಲ್ಲಿ ಒಂದು ಡೆಕಾಯಿಟಿ ಪ್ರಕರಣ ದಾಖಲಾಯಿತು. ಒಂದು ವಾರದಲ್ಲಿ ಅಕ್ಯೂಸರ್ ಕಂಪ್ಲೀಟ್ ಆಗಿ ಹಿಡಿದಿದ್ದೀವಿ. ಆ, ಈಗ ಮಡಿಕೇರಿ ಟೌನ್ ಇರಲಿ, ಭಾಗಮಂಡಲ ಇರಲಿ, ಎಲ್ಲ ಕಡೆನೂ ಕೂಡ ಬೇಗ ನಾವು ರಿಕವರಿ ಮಾಡ್ತಾ ಇದ್ದೀವಿ. ಅದು ಮಾತ್ರ ಅಲ್ಲದೆ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಆಗಿರೋ ಪ್ರಕರಣಗಳನ್ನು ಕೂಡ ಈಗ ನಾವು ಹಿಡಿತಾ ಇದ್ದೀವಿ. ಒಂದು ಸಿದ್ದಾಪುರನಲ್ಲಿ ಆಗಿದೆ, ಇನ್ನೊಂದು ಸೋಮವಾರಪೇಟೆಯಲ್ಲಿ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ರಾಬರಿ ಆಗಿರೋ ಕೇಸಲ್ಲಿ ಕೂಡ ನಾವು ಹಿಡಿದಿದ್ದೀವಿ. ಆ, ಪೊಲೀಸರನ್ನು ನಮ್ಮ ಎಲ್ಲ ಆಫೀಸರ್ಸು ಕೂಡ ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. So I appreciate all all of them. Madikeri ಟೌನಲ್ಲಿ ಈಗ I think third heinous case ಎಷ್ಟು ಬೇಗ ಹಿಡಿದಿರೋದು. ಸೊ ಒಳ್ಳೆ ಎಫರ್ಟ್ ಮಾಡಿದ್ದಾರೆ. I appreciate all of them.